sriramanavami ಹಬ್ಬ ಹಾಗೂ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿನ S L N medical ಶಾಪ್ನ ಕಿರಣ್ ಕುಮಾರ್ ಅವರ ತಂದೆ ಶ್ರೀರಾಮಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದ ರಸ್ತೆಯಲ್ಲಿ ಶ್ರೀರಾಮನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀರಾಮನವಮಿ ಹಾಗೂ ಶ್ರೀರಾಮಪ್ಪನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಸಾರ್ವಜನಿಕರಿಗೆ ಪಾನಕ, ಹೆಸರುಬೇಳೆ ಹಾಗೂ ಮಜ್ಜಿಗೆಯನ್ನು ವಿತರಣೆ ಮಾಡುವುದರ ಮೂಲಕ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಿ ಉತ್ತಮ ಮಳೆ ಬೆಳೆಯಾಗಿ ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ S L N ಮೆಡಿಕಲ್ನ ಕಿರಣ್ ಕುಮಾರ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಸುರೇಂದ್ರ ರೆಡ್ಡಿ, ನಟರಾಜ್, ಶೇಖರ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಗಣೇಶ್, ಹರಿ, ಶಂಕರ್ ರೆಡ್ಡಿ, ಅನಿಲ್, ಗಿರೀಶ್, ಬಾಬು ಮತ್ತಿತರರು ಉಪಸ್ಥಿತರಿದ್ದರು. ಗಣೇಶಣ್ಣ ಬಂದ್ಬಿಡ ಪುಟ ಬಂದ್ಬಿಡ. ಹೋಗಿ ನೀವು ಹೋಗೋಣ ಆ ಕಡೆ ಹೋಗೋಣ.
ಇಲ್ಲ. ಏನು ಇವತ್ತು sriramanavami ಹಬ್ಬದ ಪ್ರಯುಕ್ತ S L N medical shop ನಮ್ಮ ಕಿರಣ್ ಮತ್ತು ಬಾಬು ಅವರ ಫ್ರೆಂಡ್ಸ್ ಮತ್ತು ರಾಜಣ್ಣ ಅವರ ಸ್ನೇಹಿತರ ಕಡೆಯಿಂದ ಪ್ರತಿ ವರ್ಷ ಏನು ನಮ್ಮ ರಾಮ sriramanavami ಹಬ್ಬ ಆಚರಿಸ್ತಾ ಇದ್ವಿ, ಅದೇ ಥರ ಈ ವರ್ಷ ಕೂಡ ಕಿರು ಪ್ರಾ ಪ್ರಸಾದ ಕಾರ್ಯಕ್ರಮ ಎಲ್ಲ ಭಕ್ತಾದಿಗಳು ಬಂದ ಭಕ್ತಾದಿಗಳಿಗೆ ಆ, ವಿಶೇಷವಾಗಿ ಆ ಹಬ್ಬವನ್ನು ಆಚರಿಸ್ತೀವಿ ಕ್ಷೇತ್ರದಲ್ಲಿ. ಸೊ ಈ sriramanavami ಹಬ್ಬದ ಪ್ರಯುಕ್ತವಾಗಿ ಈ ಏನು ನಮ್ಮ ಎರಡು ವರ್ಷದಿಂದ ಮಳೆ ಬೆಳೆ ಏನಿಲ್ವೋ, ಸೊ ಮಳೆಗಳಾಗ್ಲಿ, ಮಳೆ ಆಗಲಿ ಅಂತ ಹೇಳಿ ಎಲ್ಲರನ್ನೂ ದೇವರಲ್ಲಿ ಪ್ರಾರ್ಥಿಸ್ತಾ ಈ ಹಬ್ಬವನ್ನು ಎಲ್ಲ ಕ- ತಂಡಗರಿಂದ ಆಚರಿಸ್ತಾ ಇರುವಂಥ ಎಲ್ಲ ಭಕ್ತಾದಿಗಳಿಗೆ ಮತ್ತು ಎಲ್ಲ ನಮ್ಮ ಸಮಸ್ತ ನಾಡಿನ ಜನಗಳಿಗೆ sriramanavami ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ರಿಗೂ sriramanavami ಹಬ್ಬದ ಆ, ಶುಭಾಶಯಗಳು ಕೋರ್ತಾ, ಏನು ಇವತ್ತು ನಮ್ಮ S L N medical store ವತಿಯಿಂದ ನಮ್ಮ ಸ್ನೇಹಿತರೆಲ್ಲರೂ ಇವತ್ತು ಆ, ಪಾಣ ಪಾನಕ ಏನು ಪ- ಇದು ಹೆಸರಿಗೆ ಹೆಸರು ಹೆಸರುಬೇಳೆ ಎಲ್ಲ ವಿತರಣೆ ಕಾರ್ಯಕ್ರಮದಲ್ಲಿ ಇನ್ನ ವಿಶೇಷ ಏನಂದ್ರೆ, ನಮ್ಮ S L N medical Kiran ಅವರ ತಂದೆಯಾದಕ್ಕಂಥ ಶ್ರೀರಾಮಪ್ಪನವರ ಹುಟ್ಟು ಹಬ್ಬದ ಒಂದು ನೆನಪಿನ ಕಾಣಿಕೆಗಾಗಿ ನಾವೆಲ್ಲ ಸ್ನೇಹಿತರೆಲ್ಲ ಒಂದು ಸೇರಿ ಇದೊಂದು ನಾವೊಂದು ವಿಜೃಂಭಣೆಯಿಂದ ಆಚರಿಸ್ತಾ ಎಲ್ರಿಗೂ ಸ್ವಲ್ಪ ಆ, ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ವಿತರಣೆ ಕ್ರಮ ಯಶಸ್ವಿ ಆಗಲಿ ಮತ್ತು ಅವ್ರ ತಂದೆಗೆ ಒಳ್ಳೆ ದೇವರು ಒಳ್ಳೇದಾಗಲಿ, ಅವರು ದೈವನರಾಗಿರುತ್ತಾರೆ, ಆತ್ಮಶಾಂತಿ ಸಿಗಲಿ ಅಂತ ನಮ್ಮೆಲ್ಲರ ಪರವಾಗಿ ನಾನು ಕೋರುತ್ತೇನೆ. ನಮಸ್ಕಾರ.
ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
ಹಲೋ, ನಮಸ್ತೆ, bonjour.
Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು, ಮತ್ತೊಂದು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು.